Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 30 ಕಿಲೋಮೀಟರ್ ದೂರದಲ್ಲಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಈ ಜಮೀನಿಗೆ ಅದು ಗೇಟು ನೋಡಿ ಕಾಣಿಸ್ತಾ ಇದೆ, ಅದು ಗೇಟು. ಅಲ್ಲಿಂದ ಈ ಜಮೀನಿಗೆ ಎಂಟ್ರಿ. ವಿಲೇಜಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಆ ಸರ್ವಿಸ್ ರೋಡಿಂದ ಅದು ಗೇಟು. ಅಲ್ಲಿಂದ ಈ ಕಡೆ ಅಡಿಕೆ ತೋಟ ನೋಡ್ತಾ ಇದ್ದೀರಾ ನೋಡಿ ನೀವು. ಇದು 4 ಎಕರೆ ಇರುವಂಥ ಜಮೀನು. ಜೊತೆಗೆ ಈ ಅಡಿಕೆ ಬೆಳೆ ಕೊಡ್ತಾ ಇದೆಯಾ, ಜೊತೆಗೆ ನೀರಿನ ಸ್ಥಿತಿ ಹೇಗಿದೆ, ಜೊತೆಗೆ ಮಣ್ಣು ಯಾವುದು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರೇ ಇರಲಿ, ಜಮೀನು ಮಾರುವಂಥವ್ರಿದ್ದರೆ ಅಂಥವ್ರಿಗೆ ಕೆಳಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು 4 ಎಕರೆ ಮಾರುವಂಥ ಜಮೀನು. ಈಗಾಗಲೇ 2 ವರ್ಷದಿಂದ ಬೆಳೆ ಕೊಡ್ತಾ ಇದೆ ಅಡಿಕೆ. ಈ ಕಡೆ 2 ಎಕರೆ, ಇದು ನೋಡಿರಿ ನಿಮಗೆ ಸೆಂಟ್ರಲ್ ಕಾಣಿಸ್ತದೆ. ಇದಿಬ್ಬರು ಅಣ್ಣ ತಮ್ಮಗಳು, ಇಬ್ಬರು ಕೂಡ ಕೊಡ್ತಾರೆ ನೋಡಿರಿ. ನೀವು ಅಲ್ಲಿ ದೂರದಲ್ಲಿ ಒಂದು TC ಇದೆ. ಈ ಜಮೀನಿಗೆ ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ನೀರಿನ ಸ್ಥಿತಿ ತೊಂದರೆ ಇಲ್ಲ, ಚೆನ್ನಾಗಿದೆ. ಜೊತೆಗೆ ಈ ಜಮೀನಲ್ಲೂ ಕೂಡ ಅವರು ನೀರಿನ ಹಳ್ಳ ಮಾಡ್ಕೊಂಡಿದ್ದಾರೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಸ್ಟಾಕ್ ನೀರು ನೋಡ್ತಾ ಇದ್ದೀರಾ. ಇದು 4 ಎಕರೆ ಮಾರುವಂಥ ಜಮೀನು. ನೀರಿನ ಸ್ಥಿತಿ ಚೆನ್ನಾಗಿದೆ, ಪ್ಯೂರ್ ರೆಡ್ ಸಾಯಿಲ್ ನೋಡಿ, ನಿಮಗೆ ಕಾಣಿಸ್ತಾ ಇದೆ, ಮಣ್ಣು ಇಲ್ಲಿಗೆ ಕಾಣಿಸ್ತಾ ಇದೆ, ರೆಡ್ ಸಾಯಿಲ್. ಇನ್ನು ಇದು ಜನರಲ್ ಪ್ರಾಪರ್ಟಿ. ಇದು ಚಳ್ಳಕೆರೆಗೆ 30 ಕಿಲೋಮೀಟ್ರ್, ಬೆಂಗಳೂರಿಂದ 230 ಕಿಲೋಮೀಟ್ರು, ನಾಯಕನಹಟ್ಟಿಗೆ 10 ಕಿಲೋಮೀಟ್ರ್ ಆಗುತ್ತೆ ಇದು. ಕೆಲವು ಕಾರಣಾಂತರಗಳಿಂದ ಈ ಜಮೀನಿನ ಮಾಲೀಕ ಈ ಜಮೀನನ್ನು ಮಾರ್ತಾ ಇದ್ದಾನೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ತಂಟೆ ತಕರಾರು. ನೀವು ಅಂದ್ಕೋಬೋದು ಈಗ ಅಡಿಕೆ ಬೆಳೆ ಕೊಡ್ತಾ ಇದೆ, ಯಾಕೆ ಮಾರ್ತಿದ್ದಾರೆ ಅನ್ನೋ ಒಂದು. ಈಗ ಕೆಲವೊಂದು ಪರಿಸ್ಥಿತಿಯಲ್ಲಿ ಆರ್ಥಿಕ ಪರಿಸ್ಥಿತಿ ಜಮೀನು ಮಾರುವ ಹಾಗೆ ಮಾಡುತ್ತೆ. ಭಾಳ ಜನ ಕೆಲವೊಂದು ಪ್ರಶ್ನೆಗಳ ಕೇಳಿದ್ದಾರೆ ನನಗೆ, ಏನು ಚಳ್ಳಕೆರೆಯರೇನು ಜಮೀನೆಲ್ಲ ಮಾರಿ ಎಲ್ಲಾದರೂ ಹೋಗ್ತಾರಾ ಅಂತ ಕೇಳ್ತಾರೆ. ಹೌದು, ಅದು ತಪ್ಪು. ಯಾಕೆ ಅಂದರೆ ಕೆಲವೊಂದು ಆರ್ಥಿಕ ಪರಿಸ್ಥಿತಿ ನಮ್ಮನ್ನು ಜಮೀನು ಮಾರುವ ಹಾಗೆ ಮಾಡುತ್ತೆ. ಯಾರೊಬ್ಬರೂ ಕೂಡ ಜಮೀನು ಮಾರುವ ಉದ್ದೇಶ ಇರೋದಿಲ್ಲ. ಪ್ರತಿಯೊಬ್ಬರೂ ಕೂಡ ಜಮೀನು ಮಾಡುವ ಅಥವಾ ಜೊತೆಗೆ ಇನ್ನೂ ಉಳಿಸಿಕೊಳ್ಳುವ ಪ್ರಯತ್ನನೇ ಇರ್ತತೆ. ಆದರೆ ಕೆಲವು ಆರ್ಥಿಕ ಪರಿಸ್ಥಿತಿ ತಮ್ಮನ್ನು ಜಮೀನು ಮಾರಿಸುವ ಹಾಗೆ ಮಾಡುತ್ತೆ. ಇದು ಕೂಡ ಹಾಗೆ. ಇನ್ನು ಇದು ಮಣ್ಣು ಕೂಡ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ ಇಲ್ಲ, ತಂಟೆ ತಕರಾರಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ನೀವು ಅಂದ್ಕೋಬೋದು ಚಳ್ಳಕೆರೆ ನೀರಿಗಿಂತ ನಾಯಕನಹಟ್ಟಿಯಲ್ಲಿ ನೀರು ಕಮ್ಮಿ ಅಂತ. ಆ ಥರ ಏನಿಲ್ಲ, ಕೆಲವೊಂದು ಭಾಗದಲ್ಲಿ ನೀರು ಕಮ್ಮಿ, ಆದರೆ ಈ ಭಾಗದಲ್ಲಿ ತುಂಬ ಚೆನ್ನಾಗಿದೆ ನೀರಿನ ಸ್ಥಿತಿ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಎಂದಿನಂತೆ ನನ್ನಲ್ಲಿ ಏನಾದರೂ ಯಾವಾದರೂ ತಪ್ಪು ಲೋಪದೋಷಗಳಿದ್ದರೆ ಹೇಳುವಂಥದ್ದನ್ನು ನೀವು ನನಗೆ ತಿದ್ದುವ ಕೆಲಸವನ್ನು ಮಾಡಿ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ ಅಂತ ಹೇಳ್ತಾ, ಇದು ಇನ್ನು ಜಮೀನಿನ ರೇಟ್, ಕೊನೆ ಜಮೀನಿನ ಬೆಲೆ ಎಷ್ಟು ಅನ್ನೋದನ್ನು ನೋಡಿ. ಪಕ್ಕದಲ್ಲೂ ಕೂಡ ನೀವು ನೀರಾವರಿ ಜಮೀನೇ ಇರೋದು ನೋಡಿ. ಇಲ್ಲೆಲ್ಲ ಮೆಕ್ಕೆಜೋಳ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಮಣ್ಣು ಮಾತ್ರ ಪರ್ಫೆಕ್ಟಾಗಿ ತುಂಬ ರೆಡ್ ಸಾಯಿಲು ನೋಡಿ. ಈ ಕಡೆ ಹ್ಯಾಂಗಲ್ಲಿಂದ ತೋರಿಸ್ತೀನಿ ನಾನು ನಿಮಗೆ. 2 ವರ್ಷದಿಂದನೂ ಬೆಳೆ ಕೊಡ್ತಾ ಇದೆ. ಇನ್ನು ಟೋಟಲಿ ಇದು ಇಷ್ಟಂತಲ್ಲ, ಅಂದರೆ 4 ಎಕರೆಯಿಂದ ಟೋಟಲಿ ನಿಮಗೆ 85ರಿಂದ 90 ಲಕ್ಷ ಹೇಳ್ತಾರೆ. ಅದರ ಮಧ್ಯದಲ್ಲೇ ಆಗುತ್ತೆ. ಕುತ್ಕೊಂಡು ಮಾತಾಡಿದ್ರೆ ನೇರವಾಗಿ ಪಾರ್ಟಿ. ಈಗಾಗಲೇ ಅಡಿಕೆ ಬೆಳೆ ಬರ್ತಾಯಿದೆ, ಆದ್ದರಿಂದ 4 ಎಕರೆಯಿಂದ 85ರಿಂದ 90 ಲಕ್ಷ ಹೇಳ್ತಾರೆ 1 ಎಕರೆಗೆ. ಅಲ್ಲ ಸಾರಿ, ಟೋಟಲಿ 4 ಎಕರೆಯಿಂದ 90 ಲಕ್ಷ, 85ರಿಂದ 90 ಲಕ್ಷ. ನೀವು ಇಂಟ್ರೆಸ್ಟ್ ಇರೋರು ಈ ಕಡೆ ಗಮನ ಕೊಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ಜಮೀನಿನ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.